ಚಾನಲ್ ಯಾವುದು?
Jackfruit.
ನೈಸ್. ना मामा होटल को बैठो बस जरा पूरा दिखा, जरा पूरा दिखा उधर उधर देख, उधर उधर।
ವೀಕ್ಷಕರೇ ನಮಸ್ಕಾರ. ನಾನೀಗ ತುಮಕೂರಿಂದ ಬೆಂಗಳೂರು ಹೈವೇನಲ್ಲಿ ಪಂಡಿತ್ನಳ್ಳಿಯಿಂದ ಬರುತ್ತಲ್ಲ, ಅಲ್ಲಿದ್ದೀನಿ. ಅಲ್ಲಿ ಒಬ್ಬರು ವರ್ತಕರು ಮತ್ತು ರೈತರು ಇಲ್ಲಿ ಹೈವೇನಲ್ಲಿ ಹಲಸು ಮಾರ್ತಿರ್ತಾರೆ. ನಾನು ಬಸ್ಸಲ್ಲಿ ಹೋಗ್ಬೇಕಾದ್ರೆ ನೋಡ್ತಾ ಇದ್ದೆ, ಒಂದಿನ ಮಾತಾಡಿಸ್ಬೇಕು ಅಂತ ನೋಡು. ಸೊ ಇವತ್ತು ಇಲ್ಲಿ ಅವ್ರನ್ನ ಮಾತಾಡ್ಸೋಣ ಅಂತ ಬಂದಿದ್ದೀನಿ. ಭಾಳ ಹೆಸರುವಾಸಿ, ನಾನು ನೋಡ್ದಂಗೆ ಇಲ್ಲಿ ಸುಮಾರು ವರ್ಷಗಳಿಂದ ಮಾರ್ತಾ ಇದ್ದಾರೆ. ಬನ್ನಿ ಅವರು ಮಾತಾಡ್ಸೋಣ. ನಮಸ್ಕಾರ ಅಣ್ಣ, ತಮ್ಮ ಹೆಸರು ಅಣ್ಣ?
ಸಾದಿ.
ಸಾದಿಕ್, ಪಂಡಿತಹಳ್ಳಿನಾ? ಹಾಂ ಹಾಂ ಹಾಂ. ನಾವು ಇಲ್ಲೆಲ್ಲ ಹೋಗ್ಬೇಕಾದ್ರೆ ನೋಡ್ತಾ ಇದೀವಿ, ಬಸ್ಸಲ್ಲಿ ಹೋಗ್ಬೇಕಾದ್ರೆ ಸುಮಾರು ವರ್ಷಗಳಿಂದ ಮಾರ್ತಾ ಇರ್ತೀರ ಇಲ್ಲಿ.
ಹಾಂ, ಮಾಡ್ತಾ ಇದ್ದೀವಿ.
ಒಳ್ಳೆ ಹಣ್ಣು ಇಟ್ಕೊಂಡಿರ್ತೀರಾ.
ಹಾಂ ಹಾಂ, ಇವತ್ತಿಲ್ಲ, ಸಂಡೇ ಸಂಡೇ ಹಾಕ್ತೀನಿ.
ಸುಮಾರು ಕೆಂಪು ತೋಳೆನೂ ಇರ್ತಾ ಇದ್ವು. ನಾನು ಇವತ್ತು ಕಾಣಲಿಲ್ಲ. ಸಂಡೇಸ್ ಕೆಂಪು ತೋಳೆ ಇರುತ್ತಲ್ಲ? ಹಾಂ ಹಾಂ ಹಾಂ. ಇಲ್ಲಿ ಪ್ರತಿದಿನನೂ ಇರುತ್ತಲ್ಲ?
ಡೈಲಿ ಡೈಲಿ ಹಾಕ್ತೀನಿ.
ಹಾಂ. ಎಷ್ಟು ತಿಂಗಳು?
ಇನ್ನು 2 ತಿಂಗಳು ಹಾಕ್ತೀನಿ.
ಹಾಂ, ಅಲ್ಲ, ಯಾವ ತಿಂಗಳಿಂದ ಯಾವ ತಿಂಗಳವರೆಗೂ?
2 ತಿಂಗಳು. ಇನ್ನು ಮೇಲಿಂದ 2 ತಿಂಗ್ಳಿಗೆ ಹಾಕ್ತೀನಿ.
ಈ ಮುಂಚೆ ಒಂದು ತಿಂಗಳಿಂದ ಇದೆಯಾ?
ಹ್ಞೂ, 1 ತಿಂಗಳು, 3-4 ತಿಂಗಳು ವ್ಯಾಪಾರ.
ಒಟ್ಟು 3-4 ತಿಂಗಳು ಇಲ್ಲಿ ವ್ಯಾಪಾರ ಮಾಡ್ತೀರಾ? ಎಷ್ಟು ಮರಗಳಿದೆ ನಿಮ್ಮವು?
ಅವೇ ಒಂದು 200 ಮರ ಮಾಡಿದ್ವಿ.
ಹೌದಾ?
ಹ್ಞೂ,
ಈ ಬೇರೆ ಕಡೆ ಎಲ್ಲೂ ವ್ಯಾಪಾರ ಮಾಡಲ್ಲ?
ಕೊಂಡ್ಕೊಂಡಿರೋದು ಸ್ವಂತ ಎಲ್ಲ ತೊಗೊಂಬಂದು ಹಾಕ್ಬೇಕಲ್ಲ.
ಯಾವ್ಯಾವ ಊರಲ್ಲಿ ಕೊಂಡ್ಕೊಂಡಿದ್ದೀರಾ?
ಈ ಹಳ್ಳೂರು, ಬೈಸಂದ್ರ, ದೇವರಾಸಹಳ್ಳಿ, ಶಿವಗಂಗೆ, ಕಂಬಾಳು.
ಹಾಂ ಹಾಂ ಹಾಂ. ಓಕೆ, ಅಲ್ಲೆಲ್ಲ ಕೊಂಡ್ಕೊಬಂದು ಇಲ್ಲಿ.
ಹ್ಞೂ, ಕುಯ್ಕೊಂಬತ್ತೀವಿ ನಾವು.
ಹಾಂ ಹಾಂ.
ರೈತರ ಹತ್ರ ನಾವು ಕೊಂಡ್ಕೊಂಬಂದು ಹಾಕ್ತೀವಿ.
Okay okay.
ಹಾಂ,
ಇದು ಎಷ್ಟು ಮರದ ಇದು?
ಇದು ಒಂದು ಮರದ ಕಾಯಿ, ಇನ್ನೂ ಒಂದು 100 ಕಾಯಿ ಅವೆ ಇದರಲ್ಲಿ.
ಒಂದೇ ಮರದಲ್ಲಿ?
ಹಾಂ ಹಾಂ, ಅವೇ.
ಹೌದಾ? ಅಷ್ಟು ಬಿಡುತ್ತಾ? ಹಾಂ ಹಾಂ ಹಾಂ
ಇವಾಗ 50 ಕಾಯಿ ಕುಯ್ದಿದ್ದೀನಿ ಒಂದೇ ಮರದದು.
ಹಾಂ.
ಇನ್ನೂ ಸೈಜ್ ಇತ್ತು, ಫ್ರೆಶ್ ಕಟ್ಟಿಂಗ್ ಒಂದು 20 ಕುಯ್ದಿದ್ದೆ.
ಓಕೆ.
ಇವಾಗ 20 50 ಕುಯ್ದಿದ್ದೀನಿ ಇವಾಗ.
ಒಳ್ಳೆ ನೋಡಿ, ಒಳ್ಳೆ ಸೈಜ್ ಇದೆಯಲ್ಲ.
ಹ್ಞೂ, ರುಚಿ ಇದೆ, ಅರ್ಶಿನ ಕಲರ್ ಬರುತ್ತೆ.
ರುಚಿಯಲ್ಲಿ ಹೆಂಗಿದೆ? ಹಾಂ, ನೀವೆಲ್ಲ ರುಚಿ ನೋಡಿ ತಗೊಳೋದಲ್ಲ, ಯಾಕೆಂದರೆ ಇಲ್ಲಿ ನಿಮಗೆ ರೆಗ್ಯುಲರ್ ಬರೋ ಇರ್ತಾರೆ, ಪರಿಚಯದವ್ರು ಭಾಳ ಇರ್ತಾರಲ್ಲ.
ರುಚಿ. ಇವಾಗ ಕಸ್ಟಮರ್ಗಳು ಕೊಡಬೇಕಲ್ಲ ನಾವು. ಹಾಂ, ಬಲ್ತಿರೋದು ಕಾಯಿನೇ ಕುಯ್ಬೇಕು, ಎಳೆಕಾಯಿ ಕುಯ್ಯಲ್ಲ ನಾವು.
ಅದೇ ಅದೇ.
ಹಾಂ,
ಹಾಂ, 200 ಮರ ಅಂದರೆ ಎಷ್ಟು ಲಕ್ಷಾಂತರ ರೂಪಾಯಿ ವ್ಯವಹಾರ ಆಗೋಯ್ತು.
ವ್ಯವಹಾರ ಆಗುತ್ತೆ, ಹಣ್ಣಾಗ ಉದುರೋಗ್ತೈತೆ, ಮಳೆ ಜಾಸ್ತಿ ಆಯ್ತಲ್ಲ ಇವಾಗ, ಅದಕ್ಕೋಸ್ಕರ ಆಚೆಗಡೆನೂ ಹೋಗ್ತಾ ಇಲ್ಲ, ಇವಾಗ ರೋಡಿನ ಮೇಲೇ ಹಾಕ್ತಾ ಇದ್ದೀವಿ.
ಅದು ಸ್ವಲ್ಪ ಬೇಗ ಬೇಗ ಹಣ್ಣು ಉದುರುತ್ತೆ. ಹಾಂ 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 ಹಾಂ.
ವರ್ಷ ವರ್ಷ ಇಲ್ಲಿ ಹಾಕ್ತೀವಿ ನಾವು ಈ ಸ್ಪಾಟಲ್ಲೇ.
ಸೊ ಇಲ್ಲೇ 200 ಮರದ್ದು ಇಲ್ಲೇ ನೀವು ವಿಲೇವಾರಿ ಮಾಡ್ತೀರಾ?
ಇಲ್ಲೇ ಬೇರೆಯವರು ಬರ್ತಾರಲ್ಲ, ಅವ್ರಿಗೆ ಕೊಡ್ತೀವಿ ನಾವು, ಬೆಂಗಳೂರಿನವ್ರಿಗೆ.
ಹಾಂ ಹಾಂ
ಕುಯ್ಯಕ್ಕೆ ಮಾರ್ತಾರಲ್ಲ ಕುಯ್ದು, ಅವ್ರಿಗೆಲ್ಲ ಕೊಡ್ತೀವಿ.
ಹಾಂ. ಈ ರೆಗ್ಯುಲರ್ ಕಸ್ಟಮರು ಬರೋರು ಇರ್ತಾರಲ್ವಾ, ನಿಮಗೆ
ಬರ್ತಾರೆ ಬರ್ತಾರೆ, 100 200 100 200 ಕೊಡ್ತೀವಿ ಅವ್ರಿಗೆ.
ಫೋನ್ ಮಾಡಿಕೊಂಡು ನಮಗೆ ಬೇಕು ಬೇಕು ಅಂತ ಬರ್ತಾರೆ.
ಫೋನ್ ಮಾಡ್ಕೊಂಡು ಬರ್ತಾರೆ ಬರ್ತಾರೆ.
ಹಾಂ ಹಾಂ ಹಾಂ. ಕೆಂಪಣ್ಣಿಂದು ಎಷ್ಟು ಮರ ಇದೆ ನಿಮ್ಮದು?
ಕೆಂಪಣ್ಣಿಂದು ಒಂದು 20 ಮರ ಅವೆ.
ಹೌದಾ?
ಹ್ಞೂ, ಅದು ಬೇಕಾದಾಗನೇ ಕುಯ್ತೀವಿ.
ಹಾಂ, ಕೊಯ್ತೀರಾ?
ಯಾರನ್ನ ಆರ್ಡ್ರ್ ಕೊಟ್ಟರೆ ಕುಯ್ದು ಕೊಡ್ತೀವಿ,
ಹಾಂ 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 ಹಾಂ. ಈಗ ಯಾರು ನಮ್ಮ ವೀಕ್ಷಕರು ಏನೋ ಬೇಕು ಅಂದರೆ ಮುಂಚೆನೇ ಫೋನ್ ಮಾಡಿದ್ರೆ ಒಂದು ಎತ್ತಿಡ್ತೀರಲ್ವ ಒಳ್ಳೆ ಹಣ್ಣು?
ಕೊಡ್ತೀವಿ. ಹ್ಞೂ, ಕೊಡ್ತೀವಿ, ಕುಯ್ದು ಕೊಡ್ತೀವಿ.
ಹಾಂ, ಕೆಂಪುದು ಬೇಕಂದ್ರೆ ಕೆಂಪುದು, ಹಾಂ, ಯಾವ ಥರ ಬೇಕಾದ್ರೆ ಕೊಡ್ತೀರಾ? ಅಂದರೆ ಹೆಂಗೆ ಬರ್ಬೇಕು ಹೇಳಿ ಇಲ್ಲಿ ಸುಮ್ಮನೆ ನಿಮಗೆ?
ಇದು ಪಂಡಿತ್ನಹಳ್ಳಿ, ಬಸ್ತಿಪೇಟ ರೋಡು,
ಬಸ್ತಿಪೇಟೆ ರೋಡು ಅಂದರೆ ತುಮಕೂರಿಂದ ಬೆಂಗಳೂರು ಕಡೆ ಹೋಗೋ ಆ ಕಡೆ ಬೆಂಗಳೂರು ಹೈವೇ, ಇಲ್ಲಿ ಪಕ್ಕದಲ್ಲೇ ಇರ್ತೀರಾ?
ಹೈವೇ, ಬೆಂಗಳೂರು ಹೈವೇ. ಹಾಂ ಹಾಂ.
ಹಾಂ. ಎಷ್ಟು ಲಕ್ಷ ವ್ಯಾಪಾರ ಮಾಡ್ತೀರಾ ನೀವು 3 ತಿಂಗಳಲ್ಲಿ?
ನಾವು ಬಂಡವಾಳ 4 ಲಕ್ಷ ಮೇಲೆ ಹಾಕಿದ್ದೀವಿ ಮರಗಳಿಗೆ.
ಓ, ಬಂಡವಾಳನೇ 4 ಲಕ್ಷ ಹಾಕಿದ್ದೀರಾ?
ಹ್ಞೂ,
ಓ, ಒಂದು 6-7 ಲಕ್ಷ ಆದರೂ ಬೇಕಲ್ಲ ಇಲ್ಲಿ.
ಬೇಕು.
ಹೌದು. ಹೇಗೆ ನಿಮ್ಮ ಖರ್ಚು ವೆಚ್ಚ ಇಲ್ಲಿ ನಿಂತ್ಕೊಂಡು ಇಡೀ ದಿನ?
ಹ್ಞೂ, ಖರ್ಚಿಲ್ಲ. ನಾವು ಫಸ್ಟೇನೆ ಮುಸ್ಕ್ ಕತ್ತಾಯಿನೆಲ್ಲ ತೊಗೊಂಡ್ಬಿಡ್ತೀವಿ ನಾವು ಮರಗಳು.
ಹಾಂ ಹಾಂ ಹಾಂ.
ಹಾಂ
ನಿಮಗೆಲ್ಲ ಗೊತ್ತು ರೆಗ್ಯುಲರ್ ಅಲ್ವಾ ಮರಗಳು?
ಹಾಂ.
ಹಾಂ, ಚೆನ್ನಾಗಿದಲ್ಲ. ತಮ್ಮದು ಮೊಬೈಲ್ ನಂಬರ್ ಸರ್ ಹೇಳಿ.
8310699464
ಯಾರಾದ್ರು ನಮ್ಮ ವೀಕ್ಷಕರು ಬೇಕು ಅಂತ ಕರೆ ಮಾಡ್ತಾರೆ, ಅವ್ರಿಗೆ ಬೇಕು ಅಂದರೆ ಕೆಂಪುದು ಬೇಕು ಅಂದರೆ ಕೊಡಿಸ್ಕೊಡಿ ಅವ್ರಿಗೆ.
ಮಾಡಿ ಕೊಡಿಸ್ಕೊಡ್ತೀವಿ.
ಹಾಂ, ಆಯ್ತಲ್ಲ.
ಹ್ಞೂ, ಖಂಡಿತ.
ಮತ್ತೆ ಕೆಂಪುದು ಯಾವತ್ತು ಬರುತ್ತೆ ಹೇಳಿ, ನಾವು ಅವತ್ತು ಬರ್ತೀನಿ ನಾನು.
Sunday Sunday.
ಹಾಂ.